ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಇಪ್ಪತ್ತ ನಾಲ್ಕನೇ ಶ್ಲೋಕವನ್ನು ಪರಿಶೀಲಿಸೋಣ. ಇಲ್ಲಿ ಹೇಳ್ತಾನೆ, ಅಚ್ಛೇದ್ಯೋಯಂ ಅದಾಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯ ಸರ್ವಗತಸ್ಥಾಣು ಅಚಲೋಯಂ ಸನಾತನಃ. ಹಿಂದೆ ಹೇಳಿದ್ದವನು ಈ ಆತ್ಮ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ತುಂಡರಿಸಲಿಕ್ಕೋ ಸುಡಲಿಕ್ಕೋ ಅಥವಾ ಆರ್ದ್ರವನ್ನು ಮಾಡಲಿಕ್ಕೆ, ಒದ್ದೆಯನ್ನಾಗಿ ಮಾಡಲಿಕ್ಕೋ ಅಥವಾ ಒಣಗಿಸಲಿಕ್ಕೋ ಸಾಧ್ಯವಿಲ್ಲ ಅಂತ ಹೇಳ್ದ. ಕಾರಣ ಏನು ಅಂದರೆ, ನಮಗೆ ಒಂದು ವಸ್ತು ಕಣ್ಣಿಗೆ ಕಾಣಿಸಿದರೆ ಆ ವಸ್ತುವನ್ನು ನಮ್ಮಿಂದ ಏನಾದರೂ ಮಾಡಲಿಕ್ಕಾಗತ್ತೆ. ಆ ವಸ್ತುನ ಮುಟ್ಬೋದು ಅಥವಾ ಅದನ್ನು ಹಿಡ್ಕೊಳ್ಬೋದು. ಇನ್ನು ಅವನು ಹೇಳಿದಾಗೆ ಯಾವುದೋ ವಸ್ತುನ ಕತ್ತರಿಸೋದಿರ್ಬೋದು ಅಥವಾ ಸುಡೋದಿರ್ಬೋದು, ಅದರ ಮೇಲೆ ನೀರನ್ನು ಹಾಕಿ ಆರ್ದ್ರವನ್ನಾಗಿ ಮಾಡುವಂಥದ್ದು ಅಥವಾ ಗಾಳಿಯನ್ನು ಹಾಕಿ ಒಣಗಿಸೋದು, ಈ ಎಲ್ಲ ಒಂದು ಕಾರ್ಯಗಳು ಆ ವಸ್ತುವಿಗೆ ಸಲ್ಲತ್ತೆ. ಆದರೆ ಈ ಶರೀರದಲ್ಲಿ ಇರ್ತಕ್ಕಂತಹ ಆತ್ಮಕ್ಕೆ ಇದು ಯಾವುವು ಸಲ್ಲುವುದಿಲ್ಲ. ಆದರೆ ವಿಚಿತ್ರ ನೋಡಿ, ಈ ಶರೀರದಲ್ಲಿ ಆತ್ಮಕ್ಕೆ ಇವು ಯಾವುದು ಸಲ್ಲುವುದಿಲ್ಲ ಅಂತ ಹೇಳ್ತಾನೆ. ಆದರೆ ಅಲ್ಲೇ ಅವನು ಹೇಳ್ತಾನೆ, ನಿತ್ಯ ಸರ್ವಗತಃ ಸ್ಥಾಣು ಅಚಲಃ ಅಯಂ ಅಯಂ ನಿತ್ಯ. ಇಷ್ಟೆಲ್ಲ ಆದರೂ ಸಹ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅದು ಹಿಡಿಲಿಕ್ಕೂ ಸಿಗೋದಿಲ್ಲ ಅಥವಾ ಸುಡ್ಲಿಕ್ಕಾಗೋದಿಲ್ಲ, ಕಟ್ ಮಾಡಲಿಕ್ಕಾಗೋದಿಲ್ಲ ಅಂತ ಇಷ್ಟೆಲ್ಲ ಹೇಳ್ತಾನೆ. ಇಷ್ಟೆಲ್ಲ ಆದಮೇಲೆ ಹೇಳ್ತಾನೆ ಅಯಂ ನಿತ್ಯ. ನಿತ್ಯ ಅಂದರೆ ಇದು ನಿನ್ನೇನೂ ಇದ್ದಿತ್ತು, ಇವತ್ತೂ ಇದೆ, ನಾಳೆನೂ ಇರುತ್ತೆ. ಅಂದರೆ ನಿತ್ಯ, ಅದು ಯಾವತ್ತೂ ಇದ್ದೇ ಇರುತ್ತೆ ಅಂತ ಹೇಳ್ತಾನೆ. ನಿತ್ಯ ಸರ್ವಗತಃ, ಪ್ರತಿಯೊಂದು ಜೀವಭೂತಾತ್ಮಗಳಲ್ಲೂ ಇದೆ ಅಂತ ಹೇಳ್ತಾ ಇದ್ದಾನೆ. ಇದು ಯಾವುದೋ ಒಂದು ಪ್ರಾಣಿಯಲ್ಲಿ ವಸ್ತುವಿನಲ್ಲಿ ಇಲ್ಲ ಅಂತಿಲ್ಲ, ಪ್ರತಿಯೊಂದರಲ್ಲೂ ಆ ಆತ್ಮ ಅನ್ನೋದು ಇದ್ದೇ ಇದೆ. ಆಯಾ ಒಂದು ಜೀವಿಯಲ್ಲಿ ಅದರ ಸ್ವರೂಪದಲ್ಲಿ ಇರ್ತಾನೆ. ನಾವು ಮನುಷ್ಯನಾಗಿದ್ದಾಗ ನಾವು ಮನುಷ್ಯತ್ವ ಅಂತ ಹೇಳ್ತೀವಿ. ಆ ಮನುಷ್ಯನಲ್ಲಿ ಮನುಷ್ಯ ರೂಪಿಯಾಗಿ ಆತ್ಮ ಇದ್ದರೆ, ಬೇರೆ ಯಾವುದೋ ಪ್ರಾಣಿಗಳಲ್ಲಿ ಆ ಪ್ರಾಣಿ ರೂಪವಾದಂತಹ ಆತ್ಮವನ್ನು ಧರಿಸಿ ಆ ಪ್ರಾಣಿಯಲ್ಲೇ ಇರ್ತಾನೆ ಆತ್ಮ. ಇನ್ನು ಸ್ಥಾಣು ಅಂದರೆ ಪರ್ವತದಂತೆ ಇರ್ತಾನೆ. ಅಚಲಹ, ಅಚಲಹ ಅಂದರೆ ಅದು ಅದೇ ಹೇಳಿದ ಪರ್ವತದ ಹಾಗೆ ಇರ್ತಕ್ಕಂಥವನು, ಅದು ಯಾವತ್ತೂ ಸಹ ಅಚಲವಾಗಿ ಇರುತ್ತೆ. ನಿತ್ಯ ಸರ್ವಗತಸ್ಥಾಣು ಅಚಲಃ ಅಯಂ ಸನಾತನಃ. ಸನಾತನ ಅಂದರೆ ಇದು ನಿತ್ಯ ನೂತನವಾಗಿ ಯಾವತ್ತೂ ಇರುವಂತಹದ್ದು. ಇವತ್ತಿಗೆ ಇವತ್ತು ಮಾತ್ರ ಇತ್ತು ಅಥವಾ ನಿನ್ನೆ ಮಾತ್ರ ಇತ್ತು ಅಥವಾ ಮುಂದೆ ಬರುತ್ತೆ, ಆಹಾ, ಹಿಂದೆನೂ ಇದ್ದಿತ್ತು, ಇವತ್ತು ಇದೆ, ಮುಂದೆಯೂ ಸಹ ಇರುತ್ತೆ. ಇದು ಆತ್ಮದ ಸ್ವರೂಪ. ಈ ಆತ್ಮದ ಸ್ವರೂಪವನ್ನು ತಿಳಿದುಕೊಂಡು ಅರ್ಜುನ ನೀನು ನಿನ್ನ ಗುರಿಯ ಕಡೆಗೆ ಮುಂದೆ ಹೋಗುವಂತ ಆ ಗೀತಾಚಾರ್ಯನು krishna ನಿಗೆ ಉಪದೇಶವನ್ನು ಮಾಡ್ತಾನೆ. ಎಲ್ಲರಿಗೂ ಮಂಗಳವಾಗಲಿ. ನಮಸ್ಕಾರ.